Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ. ಹೌದು, ಇವತ್ತು ನಮ್ಮ ಮನೆಯಲ್ಲಿ ಎಷ್ಟು ಬೆಳ್ಳಿ ಸಾಮಾನುಗಳಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಹಾಕಿದ್ರು ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ನಾವು ತಿಳ್ಕೊಂಡು ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೇಲಿ ಬೆಳ್ಳಿ ಸಾಮಾನು ಏನೇನಿದೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ. ಮೊದಲಿಗೆ ನಾನು ಅಮ್ಮನವ್ರ ಮುಖವಾಡನೇ ಮೊದಲು ತೋರಿಸ್ತೀನಿ. ಇದು ಗ್ರಾಮ್ಸ್ ಎಲ್ಲ ಎಷ್ಟಿದೆ ಅಂತ ನನಗೆ ಮರ್ತೋಗಿದೆ. ಇದು ನಮ್ಮ ಮನೆ ಗೃಹ ಪ್ರವೇಶದ ಟೈಮಲ್ಲಿ ನಮ್ಮಮ್ಮ ತಗೊಟ್ಟಿರೋದು. ಆವಾಗ ಇದೆಲ್ಲ ಬೇಡ, ಸುಮ್ಮನೆ ಸಾಲ ಮಾಡಿ ಏನಕ್ಕೆ ತಗೊಳ್ತೀಯ ಅಂತ ಕೇಳ್ತಾಯಿದ್ದೆ. ಅವಾಗ ಇಲ್ಲ ಇರಲಿ ಬಿಡು ಅಂತ ಹೇಳ್ಬಿಟ್ಟು ತಗೊಟ್ರು. ಚೆನ್ನಾಗಿದೆ ಇದನ್ನು, ನಂಗೆ ತುಂಬ ಇಷ್ಟ ಆಯಿತು. ಇದು ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ ಒಂಥರ. ಇದು ತಗೊಂಡು ಮೂರುವರೆ ವರ್ಷ ಆಗಿದೆ. 3.5 ವರ್ಷ ಆಯಿತು ನಮ್ಮ ಮನೆ ಗೃಹ ಪ್ರವೇಶ ಮಾಡಿ. ಆ ಟೈಮಲ್ಲಿ ಇದೆಲ್ಲ ತಗೊಟ್ಟಿರೋದು. ಮತ್ತು ಇದು ತುಪ್ಪದ ದೀಪ, ಇದನ್ನು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವರು ಓನರ್ ಕೊಟ್ಟಿರೋವಂಥದ್ದು ಇದು. ಇದನ್ನು ಚೆನ್ನಾಗಿದೆ ಪುಟ್ಟ ಪುಟ್ಟದಾಗಿ. ಇದು ನನಗೆ ಇಷ್ಟ ಆಗಿದೆ.
ಮತ್ತು ಇದೊಂದು ದೊಡ್ಡದು ದೀಪ, ಇದನ್ನು ನಮ್ಮಮ್ಮನೇ ಕೊಡಿಸಿದ್ದು. ವೆಯ್ಟ್ ಎಲ್ಲ ತುಂಬಾ ಇದೆ, ಆದರೆ ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ ಕರೆಕ್ಟಾಗಿ ಎಷ್ಟಿದೆ. ಮತ್ತು ಇದು ಅರಿಶಿನ ಕುಂಕುಮದ ಬಟ್ಲುದು. ಇದು ನನ್ನ ಮದುವೆ ಟೈಮಲ್ಲಿ ನಮ್ಮ ಅತ್ತಿಗೆ ಊಟಕ್ಕೆ ಕರೆದಿದ್ದಾಗ ಅವ್ರು ಗಿಫ್ಟ್ ಕೊಟ್ಟಿದ್ದು. ಮತ್ತು ಇದು ಕಾಮಾಕ್ಷಿ ದೀಪ. ಇದನ್ನು ನಾನು 2 ವರ್ಷದ ಹಿಂದೆ ಯುಗಾದಿ ಹಬ್ಬದ ಟೈಮಲ್ಲಿ ತೊಗೊಂಡಿದ್ದಿದ್ದು. ಇದಕ್ಕೆ ಆವಾಗ 3,500 ಏನೋ, 3,500 4,500 ಏನೋ ಕೊಟ್ಟು ತೊಗೊಂಡಿದ್ದೆ. ತುಂಬ ಆಸೆ ಇತ್ತು ತಗೋಬೇಕು ಅಂತ ತಗೊಂಡೆ ಇದನ್ನು. ನನ್ನ ಮಗನ ಪ್ರೆಗ್ನೆಂಟ್ ಟೈಮಲ್ಲಿ ಇದನ್ನು ತೊಗೊಂಡಿರೋದು. ದೊಡ್ಡದಿತ್ತು. ಅಮೌಂಟು ಸಾಲ್ಟೇಜ್ ಇದ್ದಿದ್ದರಿಂದ ನನ್ನ ಹತ್ರ ಎಷ್ಟಿತ್ತು ಅಷ್ಟಕ್ಕೆ ಮಾತ್ರ ನಾನು ತೊಗೊಂಡಿದ್ದೀನಿ. ಮತ್ತು ಇದೊಂದು ಚೊಂಬಿದೆ, ಇದನ್ನು ನಮ್ಮಮ್ಮ ತಗೊಟ್ಟಿದ್ದು ಗೃಹಪ್ರವೇಶದ ಟೈಮಲ್ಲೇ. ಇದು ಪುಟಾಣಿದು. ಇದು ಬೆಳ್ಳಿ ತಟ್ಟೆ. ಇದನ್ನು ನನ್ನ ಮಗಳು ನಾಮಕರಣ ಟೈಮಲ್ಲಿ ಇದನ್ನು ನಮ್ಮಮ್ಮನ ಮನೆಯವರೇ ತಗೊಟ್ಟಿದ್ದಿದ್ದು. ನಾನು ಪುಟ್ಟ ಪುಟ್ಟದಾಗಿ ಅವಳಿಗೆ ಊಟ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ಆದರೆ ಬಿಸಿ ಬಿಸಿ ಇದಕ್ಕೆ ಹಾಕೋಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮೊದಲನೇ ಸಾರಿ ಊಟ ಮಾಡ್ಸೋಕೆ ಮಾತ್ರ ನಾನು ಇದನ್ನು ಯೂಸ್ ಮಾಡಿದ್ದೆ. ಮತ್ತು ಇದು ಒಂದು ಬೆಳ್ಳಿ ಲೋಟ, ಇದನ್ನು ನಮ್ಮಮ್ಮನೇ ತೊಗೊಟ್ಟಿರೋದು. ಅದೇ ನಾಮಕರಣ ಟೈಮಲ್ಲಿ ತಗೊಟ್ಟಿರೋದು ಇದನ್ನು. ಬೆಳ್ಳಿ ಒಳ್ಳೆಯೂ ಇದೆ, ಅದು ನಮ್ಮ ಊರಲ್ಲೇ ಮಡಗಿದ್ದೀನಿ ಸದ್ಯಕ್ಕೆ, ಉಪಯೋಗಿಸಲ್ವಲ್ಲ ಅಂತ. ಇದನ್ನು ನಾನು ಏನೂ ತಂದಿರಲಿಲ್ಲ, ಎಲ್ಲ ಅಲ್ಲೇ ಇಟ್ಟಿದ್ದೆ. ನಮ್ಮ ಮನೆ ಯಾವಾಗ ಇಲ್ಲಿಗೆ ಶಿಫ್ಟ್ ಆದ್ವಿ ನಾವು, ಆವಾಗ ನಮ್ಮಮ್ಮ ಇಲ್ಲಿಗೇ ಕೊಟ್ಟು ಕಳಿಸ್ತು. ಇನ್ನು ಮತ್ತು ಇದು ನನ್ನ ಮಗಂದು ಕಾಲು ಮುರಿ. ಅವನಿಗೆ ಒಂದು ವರ್ಷದವರೆಗೆ ಹಾಕ್ದೆ. ಆಮೇಲೆ ಇಂಬಡಿ ಎಲ್ಲ ಸಮಿತಿದೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಕಳೆದಿಟ್ಟಿದ್ದೀನಿ. ಇದು ಬಳೆ, ಇದು ನನ್ನ ಮಗಳಿಗೆ ತಗೊಟ್ಟಿದ್ದು. ಅವಳು 3 ತಿಂಗಳು ಪಾಪುಲಿದ್ದಾಗ ತಗೊಟ್ಟಿದ್ದು, 2 ತಗೊಂಡಿದ್ದೆ. ಇದನ್ನು ಹಂಗೆ ಮಡಗಿದ್ದೆ ನಾನು, ಏನು ಚೇಂಜ್ ಮಾಡಿರಲಿಲ್ಲ. ಅದನ್ನೇ ನನ್ನ ಮಗಂಗೆ ಹಾಕಿದ್ದೆ. ಅವನು ಇವಾಗ ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದ. ಅವಳು ದಪ್ಪ, ಫುಲ್ ದಪ್ಪ ಇದ್ಲು, ಇವನು ಫುಲ್ ಸಣ್ಣ ಇದ್ದಾನೆ, ಅವ್ನಿಗೆ ಆಗ್ತಿರ್ಲಿಲ್ಲ. ಇವಾಗ ಒಂದೇ ಒಂದು ಬಳೆ ಹಾಕೊಂಡಿದ್ದಾನೆ ಕೈಗೆ. ಇದೊಂದು ಹಂಗೆ ಇಟ್ಟಿದ್ದೀನಿ.
ಮತ್ತು ಇದೊಂದು ನನ್ನ ಮಗಂದು ಉಡ್ದಾರ, ಅವನಿಗೆ ಸ್ವಲ್ಪ ದಿನ ಮಾತ್ರ ಹಾಕಿದ್ದು, ಜಾಸ್ತಿ ಹಾಕಲಿಲ್ಲ. ಇದು ನನಗೆ ಎತ್ತಿಟ್ಟಿದ್ದೀನಿ. ಇದು ಕಾಲು ಚೈನು ನನ್ನ ಮಗಳದು. ಅವಳಿಗೆ ನಮ್ಮ ಗೃಹ ಪ್ರವೇಶದಲ್ಲೇ ನಮ್ಮಮ್ಮನೇ ತಗೊಟ್ಟಿರೋದು ಇದು. ಅವಳು ಜಾಸ್ತಿ ಹಾಕಲ್ಲ, ಈಗ ಸ್ಕೂಲಿಗೆ ಬೇರೆ ಹೋಗ್ತಾಳಲ್ಲ, ಅಲ್ಲಿ ಚಿನ್ನ ಬೆಳ್ಳಿ ಏನು ಅವಳು ಹಾಕೊಂಡು ಹೋಗೋಂಗಿಲ್ಲ, ತೀರ್ಸೋದ್ರೆ ಅವ್ರು ಹೊಣೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹಾಕೋ ಬರಬೇಡಿ ಅಂತ ಹೇಳ್ತಾರೆ. ಮತ್ತು ಇದು ನನ್ನ ಕಾಲು ಚೈನು, ನಾನು ಯೂಸ್ ಮಾಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಇನ್ನು ಇದು ಲಾಸ್ಟ್ ಒನ್ನು ಬೆಳ್ಳಿದು ಚೈನು, ಲಕ್ಷ್ಮಿ ಡಾಲರ್ ಇರೋದು ನನ್ನ ಮಗಳಿಗೆ ತೊಗೊಂಡಿದ್ದಿದ್ದು. ಅವಳು ಪಾಪುಲಿದ್ದಾಗ 3 ವರ್ಷದವರೆಗೂ ಹಾಕೋತಾ ಇದ್ಲು. ಯಾವಾಗ ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ಲು ಆವಾಗಲಿಂದ ತೆಗೆದಿಟ್ಬಿಟ್ಟಿದ್ದೀನಿ. ಮತ್ತು ಇದ್ರದ್ದು ಒಂದು ಲಕ್ಷ್ಮೀದು ಕೈ ಏನಿದೆ ಅದು ಮುರಿದೋಗಿದೆ. ಮುರಿದೋಗಿರೋದು ಹಾಕೋಬಾರ್ದು ಅಂತ ಹೇಳ್ಬಿಟ್ಟು ನಾನು ಹಾಕೊಂಡಿಲ್ಲ, ಅವಳಿಗೂ ಹಾಕ್ಕೊಟ್ಟಿಲ್ಲ. ಇದೊಂದು ಚೇಂಜ್ ಮಾಡಬೇಕು, ಯಾವಾಗಾದರೂ ಟೈಮ್ ಇದ್ದಾಗ ಹೋಗಿ ಚೇಂಜ್ ಮಾಡ್ಕೊಂಡು ಬರಬೇಕು. ಇದು ಆಲ್ಮೋಸ್ಟ್ ಅವಳು ಪಾಪು ಇದ್ದಾಗಲೇ ತೊಗೊಂಡಿದ್ದಿದ್ದು. ಇದ್ರ ಜೊತೆಗೆ ನಮ್ಮ ಅಣ್ಣಂಗೆ ಒಂದು ಬೆಳ್ಳಿ ಚೈನ್ ತೊಗೊಂಡಿದ್ವಿ, ಅವನಿಗೆ ಅದು ಊರಲ್ಲಿದೆ. ಮತ್ತು ಒಂದು ಬಳೆ ತೊಗೊಂಡಿದ್ದೆ, ಅದನ್ನು ಅವನಿಗೆ ಕೊಟ್ಟಿದ್ದೀನಿ, ಅವನು ಹಾಕೋತಾನೆ. ಇಷ್ಟೇ ನಮ್ಮ ಮನೇಲಿರೋಂಥ ಬೆಳ್ಳಿ. ಇನ್ನೊಂದು ಬೆಳ್ಳಿ ದೀಪಲ ಕಂಬ ತಗೋಬೇಕು ಅಂತ ತುಂಬಾ ಆಸೆ ಇದೆ. ಯಾವತ್ತು ನೆರವೇರುತ್ತೋ ಗೊತ್ತಿಲ್ಲ, ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ನನಗೆ ಅದು. ನಾನು ಇದ್ರ ಬದಲು ಅದನ್ನೇ ಬೇಕು ಅಂತ ಕೇಳಿದ್ದೆ, ಆದರೆ ದುಡ್ಡಿರಲಿಲ್ಲ ನಮ್ಮ ಅಮ್ಮನ ಹತ್ರ. ಮತ್ತು ನನ್ನ ಗಂಡ ಹೇಳಿದ್ರು, ಬಿಡು ನಾನೇ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ತುಂಬಾ ಆಸೆ ಇದೆ ನನಗೆ ದೀಪಲ ಕಂಬ ತಗೋಬೇಕು ಅಂತ. ಇವಾಗ ಬೇರೆ ಚಿನ್ನ ಬೆಳ್ಳಿ ಎರಡು ರೇಟ್ನು ತುಂಬಾ ಜಾಸ್ತಿ ಆಗಿದೆ. ಆದಷ್ಟು ಬೇಗ ತಗೊಳ್ತೀನಿ ನಾನು ಅದನ್ನು. ಇಷ್ಟೇ ನನ್ನ ಬೆಳ್ಳಿಯ ಕಲೆಕ್ಷನ್ನು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆಯೇ ನಾನು ಯಾವ ಥರ ವೀಡಿಯೋ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ನಾನು ಆ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನಾಳೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care.